ಚಿಕ್ಕಬೆಣಕಲ್ ಬಳಿ ಅಣುಸ್ಥಾವರ ಸ್ಥಾಪನೆಯ ವಿರೋಧಿಸಿ ದಿನಾಂಕ ನಾಲ್ಕರಂದು ಹೇಮಗುಡ್ಡ ಟೋಲ್ಗೇಟ್ ಬಳಿ ರಸ್ತಾ ರೋಕೋ ಪ್ರತಿಭಟನೆ. ಮಾಜಿ ವಿಧಾನ ಪರಿಷತ್ ಸದಸ್ಯ ಎಚ್ ಆರ್ ಶ್ರೀನಾಥ್. ಗಂಗಾವತಿ. ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚಿಕ್ಕಬೆಣಕಲ್ ಗ್ರಾಮದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅಣುಸ್ಥಾವರ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಅನ್ವಯ ಸರ್ವೆ ಕಾರ್ಯವನ್ನು ನಡೆಸಲಾಗಿದ್ದು, ಇದಕ್ಕೆ ಈ ಭಾಗದ ಸುತ್ತಮುತ್ತಲಿನ ರೈತರ ಹಾಗೂ ಯಾವುದೇ ಪಕ್ಷ ಭೇದವಿಲ್ಲದೆ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇದೇ ದಿನಾಂಕ ನಾಲ್ಕು ಶನಿವಾರದಂದು ಹೇಮಗುಡ್ಡ ಬಳಿಯಲ್ಲಿರುವ ಟೋಲ್ಗೇಟ್ ಬಳಿ ರಸ್ತಾ ರೋಕೋ ಪ್ರತಿಭಟನೆಯನ್ನು ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾಜಿ ಎಂಎಲ್ಸಿ ಎಚ್ಆರ್ ಶ್ರೀನಾಥ್ ಹೇಳಿದರು. ಅವರು ಗುರುವಾರದಂದು ತಮ್ಮ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಗಂಗಾವತಿ ವಿಧಾನಸಭಾ ಕ್ಷೇತ್ರದಂತೆ ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಯಾವುದೇ ಕಾರಣಕ್ಕೂ ಅಣುಸ್ಥಾವರ ಸ್ಥಾಪನೆ ಆಗಬಾರದು. ಇದರಿಂದ ಈ ಪ್ರಾಂತ್ಯದಲ್ಲಿರುವ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿರುವ ಕೃಷಿ ಭೂಮಿಗೆ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿರುವ ಹಿರೇಬೆಣಕಲ್, ಮುಂಕುಂಪಿ, ಎಚ್ಜಿ ರಾಮುಲು ನಗರ, ಲಿಂಗದಹಳ್ಳಿ, ಹೇಮಗುಡ್ಡ, ಚಿಕ್ಕಬೆಣಕಲ್, ಯಡಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳ ಜನತೆಯ ಮೇಲೆ ದುಷ್ಪರಿಣಾಮ ಹಾಗೂ ಕೆಲವು ಪ್ರಮುಖ ಸ್ಥಳಗಳಲ್ಲಿ ಐತಿಹಾಸಿಕ ಸ್ಥಳಗಳನ್ನು ಹೊಂದಿದ್ದು, ಈಗಾಗಲೇ ಹಿರೇಬೆಣಕಲ್ ಮುರೇರಗುಡ್ಡವನ್ನ ಯುನೆಸ್ಕೋ ವ್ಯಾಪ್ತಿಗೆ ಸೇರಿಸುವಂತೆ ಒತ್ತಾಯಿಸಲಾಗಿದ್ದು, ಇಂತಹ ಹಲವಾರು ಐತಿಹಾಸಿಕ ಸ್ಥಳಗಳು ಇರುವುದರಿಂದ ಅವಾಸನಗೊಳ್ಳುವ ಸಾಧ್ಯತೆಗಳಿವೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಅಣುಸ್ಥಾವರವನ್ನ ಕೊಪ್ಪಳ ಜಿಲ್ಲೆಯಿಂದ ಕೈಬಿಡಬೇಕೆಂದು ಒತ್ತಾಯಿಸಿ ಸುಮಾರು ಐನೂರಕ್ಕೂ ಅಧಿಕ ಜನರಿಂದ ಬೃಹತ್ ಪ್ರತಿಭಟನೆಯನ್ನು ಹೇಮಗುಡ್ಡದ ಟೋಲ್ಗೇಟ್ ಬಳಿ ರಸ್ತಾ ರೋಕ ನಡೆಸುವುದರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಆಗಮಿಸಿ ಮನವಿ ಪತ್ರ ಸ್ವೀಕರಿಸುವವರೆಗೂ ನಡೆಸಲಾಗುತ್ತದೆ ಎಂದು ಎಚ್ಚರಿಸಿದರು. ಅವರು ಬೆಳಗ್ಗೆ ಹತ್ತು ಗಂಟೆಗೆ ಯಾವುದೇ ಪಕ್ಷ ಭೇದವಿಲ್ಲದೆ ಪ್ರತಿಯೊಬ್ಬರು ರೈತರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಸಮಸ್ತ ಜನತೆ ಭಾಗವಹಿಸಿ ರಸ್ತಾ ರೋಕ ಚಳುವಳಿಯನ್ನ ಯಶಸ್ವಿಗೊಳಿಸಬೇಕೆಂದು ಎಲ್ಲಾ ಜಿಲ್ಲೆಯ ವಿವಿಧ ತಾಲೂಕುಗಳು ಜನರು ಪಾಲ್ಗೊಂಡು ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕೆಂದು ಕರೆ ನೀಡಿದರು. ರಾಜಶೇಖರ್ ಮುಷ್ಟೂರು, ಜೋಗದ ನಾರಾಯಣಪ್ಪ ನಾಯಕ್, ಹನುಮಂತಪ್ಪ ನಾಯಕ್, ಎಚ್ಎಂ ಸಿದ್ದರಾಮಯ್ಯ ಸ್ವಾಮಿ, ಸುರೇಶ್ ಗೌಡ ಯಾದವ್, ವಕೀಲರು ಅಯೂಬ್ ಖಾನ್, ಸೈಯದ್ ಅಲಿ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ರೈತರು ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಇದರ ವಿರುದ್ಧ ಹೋರಾಟ ಸಮಿತಿ ನಾವೆಲ್ಲರೂ ಕೂಡಿದ್ದೀವಿ. ಬೆಳಗಲ್ ಪಂಚಾಯತು, ಮಂಗಾಪುರ, ಸಂಗಾಪುರ ಮತ್ತು ಒಡ್ರಟ್ಟಿ, ವೆಂಕಟಗಿರಿ ಪಂಚಾಯತ್, ಜಬ್ಬಲಗುಡ್ಡ, ಇಂದ್ರಗಿ ಮೂರು ಪಂಚಾಯತ್ಗಳು ಸದಸ್ಯರುಗಳು ಗ್ರಾಮ ಟೋಲ್ ಗೇಟ್ ಹತ್ರ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ.
ಅಲ್ಲಿ ಮುಂದಿನ ಮಾಲ್ ಕರೆಕ್ಟ್ ಬರ್ತೀನಿ, ಅಡ್ಡ ಬಂದ್ರೆ ಇಲ್ಲ. ಹ್ಮ್ ಕರೆಕ್ಟ್ ಐತೆ. ಹಿಂಗೆ ಪ್ರೇಮ ಮುಂದೆ ಅಡ್ಡ ಇರ್ತಾವ.
ಮತ್ತು ಎಲ್ಲ ಈ ಭಾಗದ ಗ್ರಾಮಸ್ಥರು, ರೈತ ಮುಖಂಡರು, ಸಂಘ ಸಂಸ್ಥೆಗಳು, ಪರಿಸ ಪರಿಸರವಾದಿಗಳು, ಪಕ್ಷಾತೀತವಾದ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಎಮ್ ಎಲ್ ಎ, ಎಂ ಪಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರು, ಸಂಘ ಸಂಸ್ಥೆಗಳನ್ನ ಎಲ್ಲರನ್ನ ನಾನು ಮನವಿ ಮಾಡ್ಕೊತೀನಿ. ಎಲ್ಲರೂ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದರೆ ಇವತ್ತು ನಮ್ಮ ಭಾಗದ ಜನರಿಗೆ ನಾವು ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಆಗ್ತಿದೆ. ಮತ್ತು ಇದು ವಿರುದ್ಧ ನಾವು ಪ್ರತಿಭಟನೆ ಮಾಡಿ ಮುಂದೆ ಯಾವುದೇ ಪರಿಸ್ಥಿತಿಯಲ್ಲಿ ಆ ವಿದ್ಯುತ್ ಸ್ಥಾವರವನ್ನು ನಮ್ಮ ಭಾಗದಲ್ಲಿ ಬರ್ತಕ್ಕಂಥ ನಾವು ವಿರುದ್ಧ ಮಾಡ್ತೀವಿ. ಅದರಿಂದ ತಮ್ಮೆಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಹತ್ತು ಗಂಟೆಗೆ ಎಲ್ಲ ಗ್ರಾಮಸ್ಥರು ಬಂದು ತಾವು ಭಾಗವಹಿಸಬೇಕಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ.
ಹ್ಮ್.
ಇದು ಯಾರ ಒಬ್ಬ ವೈಯಕ್ತಿಕ ಇದು ಪ್ರಚಾರ ಇಲ್ಲ. ಇದರಲ್ಲಿ ಇದರಲ್ಲಿ ಜನರ ಇವತ್ತು ರೈತರ ಒಂದು ಹಿತ ಮತ್ತು ಆ ಭಾಗದ ಹಳ್ಳಿ ಜನರ ಒಂದು ಹಿತ ಮತ್ತು ಪರಿಸರ ಒಂದು ಹಿತಕ್ಕಾಗಿ ನಾವು ಮಾಡ್ತಕ್ಕಂಥ ಕೆಲಸ, ಹೋರಾಟಗಳನ್ನು ನಾವು ಮಾಡ್ತೀವಿ. ಮತ್ತು ಜಿಲ್ಲಾ ಜಿಲ್ಲಾ ಆಡಳಿತ, ಜಿಲ್ಲಾ ಅಧಿಕಾರಿಗಳು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ತಾವು ಏನು ಯಾವ ಗುಪ್ತವಾಗಿ ತಾವು ಪ್ರಪೋಸಲ್ ಕಟ್ಟಿರ್ತಾರೆ, ತಾವು ಬಂದು ಜನರ ಮುಂದೆ ತಾವು ಉತ್ತರವನ್ನು ಕೊಟ್ಟು ಇಲ್ಲಿ ಆ ಜನರ ಒಂದು ಮನವಿಯನ್ನು ಸ್ವೀಕಾರ ಮಾಡಿ ಇದು ಕೇಂದ್ರ ಸರ್ಕಾರಕ್ಕೆ ತಾವು ಕೊಡಬೇಕಂತೇಳಿ ನಾನು ಜಿಲ್ಲಾಧಿಕಾರಿಗಳನ್ನ ನಾನು ನಾವು ಮನಿ ಮನವಿಯನ್ನು ಮಾಡ್ಕೊತೇವೆ. ಅದೇ ರೀತಿಯಾಗಿ ತಹಸೀಲ್ದಾರ್ಗಳು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಕೂಡ ತಾವೆಲ್ಲರೂ ಜಿಲ್ಲಾಧಿಕಾರಿಗಳಿಂದ ಅವ್ರ ಹಿಂದೆ ಬಂದು ತಾವು ದಯವಿಟ್ಟು ಜನರ ಮುಂದೆ ನಿಂತು ತಾವು ಆ ಮನವಿಯನ್ನು ಸ್ವೀಕಾರ ಮಾಡಿ.
ಇನ್ನೊಂದು ಸಲ ಏನಪ್ಪ ಇನ್ನೊಂದು ಸಲ.
ಅದು ನಾಳೆ ನಾಡ್ದು ಯಾವತ್ತು
ಶನಿವಾರ ನಾಲ್ಕು.
ತಾರೀಕಿಗೆ ಹೇಮಗುಡ್ಡದ ಟೋಲ್ ಗೇಟ್ ಮುಂದೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ, ಇಲ್ಲ ಹೋರಾಟ ಸಮಿತಿ ವತಿಯಿಂದ.
ಉಸ್ತುವಾರಿ ಸಚಿವರು ಇದು ಪ್ರಚಾರಕ್ಕೆ ಮಾಡ್ತಿದಾರ ಅನ್ನೋದು.
ರಾಮಕೃಷ್ಣ.
ಇವತ್ತು ನಾವೆಲ್ಲರೂ ಒಕ್ಕಟ್ಟಾಗಿ, ಯಾಕಂದರೆ ಬ ಸಾಕಷ್ಟು ಜನರಿಗೆ ಗೊತ್ತಿಲ್ಲ ಇದು ಪರಿಣಾಮ ಏನಾಗ್ತಿದೆ ಅನ್ನೋದು. ಅದರಿಂದ ನಾನು ಈ ಈ ಭಾಗದಲ್ಲಿ ರೈತರಲ್ಲಿ ಸರ್ವ ಸಮಾಜದವ್ರನ್ನ ಎಲ್ಲ ಬಂಧುಗಳನ್ನು ನಾನು ಕೇಳೋದಷ್ಟೇ, ಇದು ನಮ್ಮ ನಾವು ಉಳಿಸಿಲ್ಲ ಅಂದರೆ ನಾವು ಮುಂದಿನ ಪೀಳಿಗೆಗೆ ನಾವು ಒಂದು ವಿಷ ಕೊಡು ಕೊಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಮುಂದಿನ ಗಾಳಿಯಲ್ಲಿ ವಿಷ ಆಗ್ತದೆ. ಅದೇ ಅದರಿಂದ ನಾವೆಲ್ಲರೂ ಭಾಳ ಗಂಭೀರವಾಗಿ ಇದನ್ನು ಚಿಂತನೆ ಮಾಡಬೇಕು. ಅದು ಇನ್ನು ಡಿ ಸಿ ಅವರು ನಿನ್ನೆ ಸ್ಟೇಟ್ಮೆಂಟ್ ನೋಡಿದೆ ಡಿ ಸಿ ಅವರು, ಅದು ಇನ್ನೂ ಆಗಿಲ್ಲ, ಇನ್ನು ಪ್ರಪೋಸಲ್ದಲ್ಲಿ ಇದೆ, ಯಾಕಿಷ್ಟು ಆತಂಕ ಅಂತ ಹೇಳಿ. ಅವರೇನು ಡಿ ಸಿಗಳು, ಎ ಸಿಗಳು, ತಹಸೀಲ್ದಾರ್ಗಳು ಇವತ್ತು ಇರ್ತಾರೆ, ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ. ಆದರೆ ನಾವು ಕಾಯಮಾಗಿ ಇಲ್ಲಿ ಇರ್ತಕ್ಕಂಥವ್ರು ನಾವು ಸಾಯೋವರೆಗೂ, ಮತ್ತು ನಮ್ಮ ಮಕ್ಕಳು ಮೊಮ್ಮಕ್ಕಳು ಮತ್ತು ಮುಂದಿನ ಪೀಳಿಗೆ ಅವರಿಗೆ ನಾವು ಸುರಕ್ಷವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು. ಇಂಥ ಒಂದು ಭಯಂಕರವಾದಂಥ ನ್ಯೂಕ್ಲಿಯರ್ ಪ್ಲಾಂಟ್ಗಳು ಬಂದರೆ ಇದು ಭಾಳಷ್ಟು ಗಂಭೀರವಾದಂಥ ಪರಿಣಾಮ ಪರಿಸರ ಮೇಲೆ, ನಮ್ಮ ಗ್ರಾಮದ ಮೇಲೆ ಮತ್ತು ಇಡೀ ಏನಪ್ಪ ಅಂದರೆ ತಪ್ಪಲುಗಳೆಲ್ಲ ಒಣಗೋಗ್ತವೆ ಅಂತ ಒಂದು ಮಾಡ್ಕೊಂಡ್ರೆ.
ಹಲೋ, ಗುಡಿ ಮೇಲೆ ಪ್ರೆಸ್ ಮೀಟ್ನಾಗ ಇದ್ದೀನಿ.
ಇವತ್ತು ನನ್ನ ಅಭಿಪ್ರಾಯ ಏನಪ್ಪ ಅಂದರೆ, ಇವತ್ತು ನಾಳೆ ಆ್ಯಕ್ಚುಲಿ ನಾವು ಇಟ್ಕೊಂಡಿದ್ವಿ ಶುಕ್ರವಾರ ಆರನೇ ತಾರೀಕು, ಮೂರನೇ ತಾರೀಕು, ಮೂರು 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 ಇತ್ತು. ಇದು ನನ್ನ ಅಭಿಪ್ರಾಯ ಶನಿವಾರ ಇಟ್ಕೊಂಡ್ರೆ ಸರ್ಕಾರಿ ಆಫೀಸ್ಗಳು ಓಪನ್ ಆಗಿರುತ್ತೆ ಮತ್ತು ಎಲ್ಲ ಒಂದು ಇನ್ನೂ ಒಂದು ದಿವಸ ಟೈಮ್ ಕೊಡ್ತಕ್ಕಂಥ ಒಂದು ಕೆಲಸ ಆಗ್ತದೆ ನಮ್ಮ ಗ್ರಾಮದಲ್ಲಿ. ಯಾಕಂದರೆ ಎಲ್ಲ ಹಳ್ಳಿಯಿಂದ ಟ್ರ್ಯಾಕ್ಟರ್ಗಳಾಗಲಿ ಇವತ್ತು ಎಲ್ಲ ಸ್ವಯಂ ಪ್ರೇರಿತ ಜನರು, ಯಾಕಂದರೆ ಇದು ನಮ್ಮ ಸ್ವಂತ, ಇದು ಯಾವ ರಾಜಕೀಯ ಉದ್ದೇಶ ಇದ್ರಾಗ ಯಾರ ಇದು ಇಲ್ಲ, ಇದು ಪಕ್ಷಾತೀತವಾಗಿ ಎಲ್ಲ ಸಮಾಜದವರು, ಎಲ್ಲ ಧರ್ಮದವರು ಎಲ್ಲ ಸಹಕಾರ ಇದೆ.
ಪ್ಲೇಸ್ ಪ್ಲೇಸ್ ಎಲ್ಲಿ?
ಅದು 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 ಮುಂದೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ ಕೆಲವು ಮುಖಂಡರಿದ್ದಾರೆ, ದಯವಿಟ್ಟು ತಾವು ತಮ್ಮ ಅಭಿಪ್ರಾಯಗಳನ್ನು ಸಲ್ಲಿಸಿ. ಇದು ಹನ್ನೆರಡು ಎರಡು ಸಾವಿರ ಎಕರೆಗೆ ಈಗಾಗಲೇ ಸರ್ವೆ ಆಗಿದೆ. ಈಗ ಹನ್ನೆರಡು ಗೋಧುಂಪಿ ಹತ್ರ ಕುಮಾರರಾಮ್ ಕುಂಟ ಗುಡ್ಡ ಹತ್ತಿದ ಮೇಲೆ ಅಲ್ಲಿಂದ ಹಿಡಿದು ಬೆಣಕಲ್ ಕೊನೆಯ ಭಾಗ, ಹಿರೇಬೆಣಕಲ್ ಕೊನೆಯ ಭಾಗ ಬರ್ತದೆ. ಅಂದರೆ ಮಲ್ಲಾಪುರ ಅರ್ಧ ಹತ್ರ ಕೆಂಬ ಇವೆಲ್ಲ.
ಯಾವುದೇ ರೀತಿ ಅಣುಸ್ರಾವ ವಿದ್ಯುತ್.